ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ರಾಯಚೂರು ಹುಡುಗಿ. ತಮಗೆಲ್ಲರಿಗೂ ಅಮ್ಮನ ಅಡುಗೆ ಮನೆ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತ. ಇವತ್ತಿನ ಈ ಸ್ಪೆಷಲ್ ವ್ಲಾಗ್ ಏನಪ್ಪ ಅಂದರೆ ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್. ನಾವೆಲ್ಲರೂ ಹೇಗೆ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿದ್ದೀವಿ, ಹಾಗೆ ಎಲ್ಲಿ ಸೆಲೆಬ್ರೇಷನ್ ಮಾಡಿದ್ದೀವಿ ಅಂತ ಹೇಳೋದೇ ಈ ವ್ಲಾಗ್. ಮೊದಲಿಗೆ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ತಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೆ ತಮಗೆಲ್ಲರಿಗೂ ಒಳ್ಳೆ ಆಯುಷು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲನೂ ಕರುಣಿಸಲಿ ದೇವರು ಅಂತ ಕೇಳ್ಕೊತಾ ಇದ್ದೀನಿ. ಮೊದಲಿಗೆ ಇವತ್ತು ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಿರುವಂತಹ ಪ್ಲೇಸ್ ಬಂದುಬಿಟ್ಟು ಹಂಗ್ರಿ ಬೈಟ್ಸ್. ಇದು ರಾಯಚೂರಲ್ಲಿ ಮಹಾತ್ಮ ಗಾಂಧಿ ಸರ್ಕಲಲ್ಲಿರುವಂತಹ ಸಂತೋಷಿ ಹಬ್ ಒಳಗಡೆ ಇದೆ. ಈ ಪ್ಲೇಸ್ನ ನಾನು ತುಂಬಾ ಸಜೆಸ್ಟ್ ಮಾಡ್ತೀನಿ. ಏನಕ್ಕಂದರೆ ಇದು ತುಂಬಾ ಹೈಜಿನಿಕ್ ಆಗಿದೆ, ಹಾಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಆನ್ ಟೈಮ್ಗೆ ಡೆಲಿವರಿ ಕೊಡ್ತಾರೆ. ಒಂದು ಐದು ಅಥವಾ ಹತ್ತು ನಿಮಿಷದಲ್ಲಿ ನಿಮ್ಮ ರೆಸಿಪಿ ನಿಮ್ಮ ಟೇಬಲ್ ಮೇಲೆ ಇರುತ್ತೆ. ಈ ಕೆಫೆಯಲ್ಲಿ ನಾವು ಆರ್ಡರ್ ಮಾಡಿರುವಂತಹ ರೆಸಿಪೀಸ್ ಬಂದು veg pizza, paneer pizza, steamed momos, masala French fries, dahi puri, brownie with ice cream. ಹಾಗೆ ನ್ಯೂ ಇಯರ್ ಆಗಿರುವಂತಹ ಕಾರಣ ನಾವು ಚಾಕ್ಲೇಟ್ ಕೇಕ್ನ ಕೂಡ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ಈ ಕೆಫೆ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ನೀವು ಯಾರಾದರೂ ರಾಯಚೂರಿಗೆ ಬಂದರೆ ಮಸ್ಟ್ ಆ್ಯಂಡ್ should try ಮಾಡಿ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ನ್ಯೂ ಇಯರ್ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.